ಅಂಬಡೆ ಹಾಕಿ ಸಿಗಡಿ ಮೀನಿದ್ದೊಂದು ಗಸಿ ಮಾಡ್ತಾ ಇದ್ದೇವೆ. ಇದು ತುಳುವರ ರೆಸಿಪಿ, ತುಳುನಾಡ ರೆಸಿಪಿ. ಕುಚ್ಚಲಕ್ಕಿ ಅನ್ನಕ್ಕೂ ಆಗ್ತದೆ, ಗಂಜಿಗೂ ಸೂಪರ್ ಕಾಂಬಿನೇಷನ್. ಅದು ತುಂಬ ಮಂದಿ ತುಳು ಅರ್ಥ ಆಗೋದಿಲ್ಲ ಹೇಳಿದ್ದಾರೆ, ಹಾಗಾಗಿ ಕನ್ನಡ ತುಳು ಎರಡೂ ಭಾಷೆಯಲ್ಲಿ ಮಾತಾಡಿದ್ದೇನೆ.
Behind closed doors, I'm a fool for your love.
ಮಾತೆರೆಗ್ಲ ನಮಸ್ಕಾರ. ಇನಿ ಎಲ್ಲೆಲ್ಲಿಯ ಎಟ್ಟಿಗ್ ಅಂಬಡೆ ಪಾಡ್ದು ಗಸಿ ಗಸಿ ಮಲ್ತಿಗೆ ತೊನ್ಗ ಪುಲ್ಪನೆ ಅದು ಸೂಪರ್ ಆಪುಂಡು ಗಸಿ. ಅವಲ ಉರ್ಪೆಲರಿತ ಗಂಜಿಗ್ಲ ಆಪುಂಡು, ನುಪ್ಪುಗ್ಲ ಆಪುಂಡು. ಏರು ನನ್ನೆಲ್ಲ ಸಬ್ಸ್ಕ್ರೈಬ್ ಆತಜಾರು ಅಗ್ಲೊಂಜಿ ದಯಮಲ್ತದ ಆಲೆ ಇತ್ತ ಒಂದೇನು ಇಂಚ ಮಲ್ಪುನ್ ತೂಕ. ಇಷ್ಟು ನಾನು ಚಿಕ್ಕ ಚಿಕ್ಕ ಪ್ರಾನ್ಸ್ ತಗೊಂಡಿದ್ದೇನೆ. ಇದಕ್ಕೆ ಚಿಕ್ಕ ಪ್ರಾನ್ಸೇ ಒಳ್ಳೆಯದಾಗೋದು, ದೊಡ್ಡದು ಅಷ್ಟು ಪರಿಮಳ ಬರುವುದಿಲ್ಲ. ಅದಕ್ಕೆ ಎಂಟು ಅಂಬಡೆ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಕನ್ನಡದಲ್ಲಿ ಏನು ದಮಟೆ ಹೇಳ್ತಾರೆ, ನಾವು ತುಳುವಿನಲ್ಲಿ ಅಂಬಡೆ ಹೇಳುವುದು, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿದ್ದವರು ನನಗೆ ತಿಳಿಸಿ. ಎಲ್ಲೆಲ್ಲಿಯ ಎಟ್ಟಿ ಐಕ್ ಅಂಬಡೆ ಲತ್ತುಂಡು ಪಂದು ಯಾನ್ ಎಡಮಗೆ ತೊಂದೆ. ತುಳಿ ಬಜ್ಜಿ ಬಂಡ ಬಜ್ಜಿ ಲತ್ತು ಒಂದೊಂತೆ ಪುಳಿ ಕಮ್ಮಿ ಪುಡು ಐಕೆ ಯಾನ್ ಎಡಮಗೆ ತೊಂದಿನಿ. ಬುಲೇದನ್ನಾಂಡ ನಾಲೇ ಪಾಡಿ ಎರಡು ಯಾವು. ಇದು ಬರೀ ಎಳತ್ತುಂಟು ಹೇಳಿ ನಾನು ಎಂಟು ಅಂಬಡೆ ಹಾಕಿದ್ದೇನೆ. ಬೆಳೆದ ಅಂಬಡೆ ಆದರೆ ನಾಲ್ಕೇ ಹಾಕಿದರೆ ಸಾಕು. ಇದು ಸ್ವಲ್ಪ ಹುಳಿ ಕಡಿಮೆ ಉಂಟು ಹೇಳಿ ಎಂಟು ಹಾಕಿದ್ದೇನೆ. ಇದನ್ನೊಂದು ಎರಡೆರಡು ಪೆಟ್ಟು ಕೊಟ್ಟು ಜಜ್ಜಿಕೊಳ್ಳುವುದು. ದೊಡ್ಡ ದೊಡ್ಡದು ಪೀಸ್ ಆದರೂ ಪರವಾಗಿಲ್ಲ, ಅದು ಒಳ್ಳೆ ರೀತಿಯಲ್ಲಿ ಒಂದೇ ಸೆಕೆಯಲ್ಲಿ ಬೇಯ್ತದೆ. ಒಂದೇ ಸೆಕೆಟ್ ಬೇಯ್ಪುಣೊಂದು ರಡ್ ರಡ್ಡು ಪೆಟ್ಟು ಬಾಂಡ ಯಾವು. ಅಂಬಡೆನ್ ಪೂರ ಬಿಸಲೇ ಪಾಡೊನ್ನು. ಯಾನ್ ಮಲ್ಲ ಒಂಜಿ ನೀರುಳ್ಳಿನ ಸಣ್ಣ ಕಟ್ಟು ಮಲ್ದೆ ತೊಂದೆ. ತೊಲೆ ಒಂದೇನು ಪೂರ ಪಾಡು ನೋಡು. ಎಲ್ಲಿಯ ನೀರುಳ್ಳಿಂದಾಂಡ ರಡ್ಡು ಪಾಡೋನಿ. ಚಿಕ್ಕ ನೀರುಳ್ಳಿ ಆದರೆ ಎರಡು ಹಾಕೊಳ್ಳಿ, ದೊಡ್ಡ ನೀರುಳ್ಳಿಯನ್ನು ನಾನು ನಯಾ ಕಟ್ಟು ಮಾಡಿ ತಗೊಂಡಿದ್ದೇನೆ. ಅದೆಲ್ಲವನ್ನು ಹಾಕ್ಕೊಳ್ಬೇಕು. ಅರ್ಧ ಸ್ಪೂನ್ ದಾತು ನಮ್ಮತ್ತೆ ಮಂಜೋಲ್ ಪಾಡೋಣಿಕ್ ಅರೆಪು ಕಡವನಾಗ ಪಾಡೋಡೊಂದು ಜಿನನ ಅಂತೂ ನೆಕ್ತಿತ್ತ ಪಾಡೋಡೆ ನಮ್ಮ ಎಟ್ಟಿ ಬೀಯನಾಗ. ಅರ್ಧ ಸ್ಪೂನು ಅರಶಿನ ಪುಡಿ ಹಾಕಿದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಮಸಾಲಕ್ಕೆ ಪುನಃ ಅರಶಿನ ಪುಡಿ ಹಾಕ ಹಾಕ್ಕೊಳ್ಳೋದು ಬೇಡ. ಮತ್ತು ಕೊಂತ ನೀರು ಪಾಡ್ದು ಒಂಜಿ ಕೊದಿ ಬರೋಡೊಂದು.
ಇದಿನ್ನು ಒಂದು ಕುದಿ ಬರಬೇಕು ಈ ನೀರು, ಆಮೇಲೆ ಸಿಗಡಿ ಹಾಕೊಳ್ಳೋದು. ಸರಿ ಕೊದಿ ಬತ್ತಣ ನೆಕ್ಕಿ ಎಟ್ಟಿನ ಪಾಡೋನು. ಎಲ್ಲೆಲ್ಲೇ ಎಟ್ಟಿ ಒಂದೇ ಲಾಯ್ಕ್ ಆಪುಂಡು. ಅಲ್ಲಿ ಬಜಿ ಪಂಡ ಬಜಿ ಇಲ್ಲ ಮಲ್ಲ ಮಲ್ಲ ಎಟ್ಟಿ ಆತು ಪರಿಮಳ ಆಪುಜಿ. ಅದನ್ನು ಪೂರ ಪಾಡೋನು. ಚಿಕ್ಕದಂದರೆ ಚಿಕ್ಕ ಪ್ರಾನ್ಸು ನೋಡಿ, ಇದು ಚಿಕ್ಕ ಪ್ರಾನ್ಸಿ ಇದಕ್ಕೆ ಒಳ್ಳೆಯದಾಗುದು. ಇದರ ಸುಕ್ಕ ಸಹ ನಮ್ಮ ಚಾನಲಲ್ಲಿ ಉಂಟು, ಅದನ್ನು ಸಹ ನೀವು ಟ್ರೈ ಮಾಡಬೇಕು. ಇನ್ನೊಂದು ಹತ್ತು ಮಿನಿಟ್ ಇದು ಬೇಯಬೇಕು. ಪತ್ತು ಮಿನಿಟ್ ಬೇಯೋಡು. ಕೊಂಚ ಬಾಯಿ ಮುಚ್ಚಿದ್ದು ದೀಕ. ಎಲ್ಲ ಮಸಾಲಗಳನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ. ಮೆಣಸು, ಕೊತ್ತಂಬರಿ, ಜೀರಿಗೆ, ಕರಿಮೆಣಸು, ಓಮ, ಮೆಂತೆ, ಒಂದು ಹೋಳು ಹದಾದು ತೆಂಗಿನಕಾಯಿ, ಅದಾತ ಒಂಜಿ ಗಡಿ ತಾರಾಯಿ. ಪೂರ ಮಸಾಲನ್ನ ಯಾನು ಪೊತ್ತುದುಗೆ ತೊಂದೆ. ಚೂರು ಎಣ್ಣೆ ಪಾಡ್ದು ಇರುವ ಘಾಟಿ ಮುಂಚಿ ಖಾರಗ್ ರಡ್ಡು ಮುಂಚಿ ಬೋಡ್ಡ ಪಾಡೋನುಲಿ ಅಗತ್ಯ ಇತ್ತಂಡ. ಯಾನ್ ಪನ್ಪುಂಡ ಎಡ್ಡೆ ಮುಂಚಿನೆಕ್ ಪಾಡ್ರೆ ಉಂಡೆ ಅಂಚಾದ ಖಾರ ಬೋಡುಂದಿಜ್ಜಿ. ಮೂಜಿ ಸ್ಪೂನು ಕೊತ್ತಂಬರಿ, ಇಪ್ಪತ್ತು ಬ್ಯಾಡಗಿ ಮೆಣಸು ಹಾಕ್ಕೊಂಡೆ, ಮೂರು ಟೀ ಸ್ಪೂನು ಕೊತ್ತಂಬರಿ, ಒಂದು ಟೀ ಸ್ಪೂನು ಜೀರಿಗೆ, ಕರಿಮೆಣಸು ಒಂದು ಸ್ಪೂನ್, ಪೆಪ್ಪರ್, ಎಡ್ಡೆ ಮುಂಚಿ ಒಂಜಿ ಸ್ಪೂನು, ಓ ಮೆಂತೆ ಕಾಲು ಸ್ಪೂನು, ಓಮಲ ಕಾಲು ಸ್ಪೂನ್. ಒಂದೇನು ಸಣ್ಣ ಕಡೆದಿಗೆ ನೋಡು, ನಯಾ ರುಬ್ಬಿ ತಗೊಳ್ಬೇಕು. ಸುಮಾರು ಜನ ಮೊರಣಿ ಕಾಲ್ ಮಲ್ದೇರು ಉಪ್ಪಡ್ ಬೋರ್ಡೊಂದು ಮೊರಣಿದ ವೀಡಿಯೋ ತೋದು. ಅಂಚ ಎರೆಗ್ ಸುರು ಪೂರ ಕೊರ್ಪೆ ಬಂತಾಗಲೇ ಪೂರ ಕೊರಿಯೆ ಐಡ್ ಬೊಕ್ಕಲೆ ಅನು ಎಂಕಂದು ದಿಯೊಂದೆ ಒಂಜಿ ಭರಣಿ ಅವತ್ತೆ ಕಾಲು ವಾಸಿಗೆ ಬತ್ತದು ಉಂತುದುಂಡು. ಕೆಲವು ಜನಕ್ಕೆ ಬೊಕ್ಕಲ ಕೊರಿಯಾನು ನನ ಉಪ್ಪಡಿಜ್ಜಿ ನನ ಮುಡಿ ಉಪ್ಪಡಿ ನೆಕ್ ನೀರು ಪಾಡ್ದು ಸಣ್ಣ ಕಡೆದಿಗೆ ತೊನ್ಗ. ಐನಾಜಿ ಎಸಲು ಬೆಳ್ಳುಳ್ಳಿ ಪಾಡು ನೋಡು. ಒಂದು ಆರು ಎಸಲು ಬೆಳ್ಳುಳ್ಳಿ ಹಾಕ್ಕೊಂಡು ನಾಲ್ಕು ಸುತ್ತು ತಿರುಗಿಸಿ ತಗೊಳ್ಳುವ. ಅರೆ ಪುನ್ ಪಾಡೊನ್ನು ಮಸ್ತ್ ದಪ್ಪಲ ಬುಡ್ಚಿ ಮಸ್ತ್ ನೀರ್ಲ ಬುಡ್ಚಿ ಹದಾದಿ ಒಂದರಡಾಂಡು ಅವು ಬೊಕ್ಕಲ ಕೊದ್ದಿದಾದ ನಮ್ಮ ಚಪ್ಪನಗ ದಪ್ಪ ಆಪುಂಡು.
ಜಾಸ್ತಿ ನೀರು ಮಾಡಿಕೊಳ್ಳೋದು ಬೇಡ, ಜಾಸ್ತಿ ದಪ್ಪನೂ ಬೇಡ, ಹದ ಮಾಡಿಕೊಂಡ್ರೆ ಸಾಕು. ನಿಗುಲ್ ಮೊರಣಿ ಮಸ್ತ್ ಜನ ಇಂಕ ಕಾಲ್ ಮಲ್ದಾರು. ಕೆಲವರು ಇತ್ತಲ ಇರ್ನ ಕಾಂಟ್ಯಾಕ್ಟ್ ನಂಬರ್ ಕೊರ್ಲೆಂದು ಕೇನೊಂದುಲ್ಲಾರು. ಯಾನ ಐಕ್ಕೆ ಪನ್ಪಿನಿ ನಿಗುಲು ಕಂಪ್ಲೀಟ್ ವೀಡಿಯೋ ತೂಲೆ. ಯಾನ್ ಸುಮಾರು ನಮನ ರೆಸಿಪಿಲೆಡ್ ಪೂರ ಎನ್ನ ನಂಬರ್ ಕೊರ್ತೆ ನಿಗಲೆ. ಅವು ನಿಗಲೆಗಿಂದೇ ದೆತೊಂದಿನಿ ಸಿಮ್ ಯಾನ್ ನಮ್ಮ ಸಬ್ಸ್ಕ್ರೈಬರ್ನಗಲೆಗ್. ಐಟ್ ವಾಟ್ಸಾಪ್ಲ ಉಂಡು, ನಿಗುಲು ಐಟ್ ಮೆಸೇಜ್ಲ ಮಲ್ಪೊಲಿ, ಅತ್ತಡ ಎಂಕ್ ಕಾಲ್ ಮಲ್ತದ್ಲ ನಿಗುಲು ಪಾತೆರೊಲಿ. ಅಂಚ ವೀಡಿಯೋ ಕಂಪ್ಲೀಟ್ ತೂಪುಜಾರು, ಇರ್ನ ನಂಬರ್ ಕೊರ್ಲೆಂದು ಕುಡ ಕುಡ ಕೇನೊಂದುಲ್ಲಾರು. Nine double eight zero double three two eight zero three ಒಂದು ನಮ್ಮ ನಂಬರ್. ನಿಗುಲು ಏಪಲ ಪನ್ನ ಯಾನ್ ಐನಾತ್ ನಿಗುಲು ಏಳರೆ ಗಂಟೆದ ಪೊರ್ತುಗೆ ಕಾಲ್ ಮಲ್ಪುಲೆ ಪನ್ಪಿನಿ. ಅಂಚ ಕುಡ್ಲದಾರು ಆರು ಪಾಪ ಸುರುಟೆಂಕ್ ಕಾಲ್ ಮಲ್ದಿಜೆರ್. ಮೊನ್ನೆ ಉಪ್ಪಡ್ದ ವೀಡಿಯೋ ತೂದು ಕಾಲ್ ಮಲ್ತದು ಸೀದಾ ಅಡ್ರೆಸ್ಗೆ ಒಂದೊಂದು ಇಲ್ಲಾಗೆ ಬೈದೇರು. ಅಂಚ ಬೊಕ್ಕಲ ಒಂಜಿ ರಡ್ಡು ಜನ ಇಲ್ಲಾಗೆ ಬತ್ತದು ಪತೊಂಪೋಯಾರು. ಅಂಚಾದ ಎಂಕ್ ಉಪ್ಪಡ್ ಶಾರ್ಟೇಜ್ ಆಂಡ್. ಎನ್ನಲೆತ್ತೆ ಒಂಜಿ ಭರಣಿ ಇತ್ತಿನ ಉಪ್ಪಡು ಕಾಲ್ ಭರಣಿ ಇಡುವ ತೂಂತುದುಂಡು. ಅಂಚ ಬರ್ಪಿ ಸರ್ತಿ ನಿಗಲೆ ಖಂಡಿತ ಯಾನ್ ಕೊರ್ಪೆ. ಉಪ್ಪೊಂಚೂರು ಚಪ್ಪೆ ಉಂಡು, ಚೂರು ಪಾಡೊನ್ಗ. ಅಂಚ ಆಯ್ನಾತ್ ನಮನ ವೀಡಿಯೋಲೆನ್ ಪೂರ ನಿಕುಲು ತೂವೊಡು. ಏತ್ ನಿಕುಲು ವೀಡಿಯೋ ತೂಪರೆ ಇಂಕ ಆತ್ ನಿಕುಲು ಸಪೋರ್ಟ್ ಮಲ್ತಿಲೆಕ್ಕ ಆಪುಂಡು. ಸರಿ ರಡ್ಡು ಕೊದಿ ಬರೋಡು, ಅದಗ ಅರೇಪು ಮೂರಿ ಪೋಪುಂಡು. ಲಾಯ್ಕ್ ರಡ್ಡು ಕೊದಿ ಬತ್ತಂಡು. ಈತ್ ದಪ್ಪ ಉಪ್ಪೊಡೊಂದು, ಇಷ್ಟು ದಪ್ಪ ಇರಬೇಕು. ಉಪ್ಪು ಪುಳಿ ಖಾರ ಎಂಚುಂಡು ತೂಕ. ಪುಳ್ಪಣೆ ಆತುಂಡು. ಉಪ್ಪು ಪುಳಿ ಖಾರ ಕರೆಕ್ಟ್ ಉಂಡು. ನಾನು ಗ್ಯಾಸ್ ಬಂದ್ ಮಲ್ಪುಗ. ಅಂಬಡೆ ಪಾಡ್ದು ಎಟ್ಟಿದ ಕಜಿಪು ರೆಡಿ ಆಂಡ್. ನೆಕ್ಕದಲ್ಲ ಒಗ್ಗರಣೆದ ಅಗತ್ಯ ಇಜ್ಜಿ. ಒಂಜಿ ವೇಳೆ ಅಂಬಡೆ ಇಜ್ಜಿಡ ಐಕ್ ಪುಳಿ ಪಾಡ್ದಲ ಕಜಿಪು ಮಲ್ಪರೆ ಆಪುಂಡು. ಅದಾಗ ಮಾತ್ರ ಒಗ್ಗರಣೆ ದೀದ್ ಐಕ್ ಎಟ್ಟಿನ ಪಾಡ್ನಾಗ ಅವು ಎಟ್ಟಿ ನೀರು ಬುಡ್ಪುಂಡು. ಪತ್ತು ಮಿನಿಟ್ ಬೇಯರೆ ಬುಡೋಡು. ಐಡ್ ಬೊಕ್ಕ ಅರೆಪು ಪಾಡೊಂಡರ ಡಾಂಡ್. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಿಗುಲು ಆಯ್ನಾತ್ ಇಂಕ್ ಸಪೋರ್ಟ್ ಕೊರೊಡು. ಆಯ್ನಾತ್ ಬೇಗ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆವೊಡು. ನಿಗಲೆ ಮಾತೆರೆಗ್ಲ ನಮಸ್ಕಾರ.